ಸಾಕಾಯ್ತು, ಎಂತ ಬಿಸಿಲು ಮರ ಇದು. ಏ ಬಿಡ, ಮನೆಗೆ ಏ ಒಂಚೂರು ನೀರ್ ತಗೋಬಾ, ಸಾಕಾಯ್ತಿಲ್ಲ. ಅಲ್ಲಿ ಸುಮ್ಮನೆ ಕೂಕಂದಲ್ಲ.
ಒಂದು ಬಾಟ್ಲಿ ನೀರು.
ಬಿಡ ಬಿಡ, ಬಪ್ಪತ್ತಿಗೆ ಬೆಲ್ಲು ತಗೋಬಾ.
ಎಲ್ಲ ಒಂದೇ ಸಲ ಹೇಳೋಕಾತಿಲ್ಲ ಅಪ್ಪಯ್ಯ. ಅರ್ಧ ಕೆಜಿ ಬೆಲ್ಲ.
ಹೋಗ, ನೀರ್ ತಗೋಬಾ ಹೋಗ. ಎಷ್ಟೊತ್ತೈತೆ ಹೇಳಿ, ಇನ್ನು ಮೊಬೈಲ್ ಒಳಗೆ ಸತ್ತಿದ್ಯಲ್ಲ. ಇಪ್ಪತ್ತೆರಡು ಗಂಟೆ ಮೊಬೈಲ್ ಕಮ್ದಾಯ್ತು, ಮೊಬೈಲ್ ಮೊಬೈಲ್ ಒಳಗೆ ಈ ಕಡೆ. ಶಾಲೆಗಿಲಿ ಅಂತ ಬೇಡ ನಿಮ್ಗೆ, ಪರೀಕ್ಷೆ ಹತ್ರ ಬಂತ, ಎಂತ ಮೊಬೈಲ್ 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 ಅಂದ್ರೆ ಮೊಬೈಲ್ ಒಳಗಿದ್ಯಲ್ಲ, ನಿಂಗೆ ಅಷ್ಟು ಗೊತ್ತಾಯ್ತಿಲ್ಲ. ಕಾಣ ನನ್ನನ್ ಕಾಣ, ನಾಳೆ ಹಿಂಗೆ ಆಯ್ಕೊಂಡು ಮಾಡಿದ್ಯಾ ನೀನ? ಒಂಚೂರು ಓದ ಓದ ಅಂತ ಒಳ್ಳೇದೊಂದು ಕೆಲಸ ಮಾಡ. ಹ? ಈಗ ನಿನ್ನ ಹೋಯ್ಲೆ, ಏ ನಿನ್ ಹೊಟ್ಟಿ ಜದ್ ಹೋಗ್ಯ ಹೋಗ.
ಕೂಗ್ಬೇಡಿ ಅಪ್ಪಯ್ಯ, ಝೊಮ್ಯಾಟೋದಲ್ಲಿ ಆರ್ಡರ್ ಮಾಡಿದೆ ಬತ್ತೀಗ.
ಎಂತ ಟೊಮೆಟೊದಾಗ ಆರ್ಡರ್ ಮಾಡಿದ್ಯಾ? ನಿನ್ ಕೈ ಕೈ ಜಡುವ ಇಲ್ಲ ಮನಿ ಇತ್ತ, ಹೋಯ್ ನೀರ್ ತಗೋಬೇಕಾತಿಲ್ಲ ನಿನಗೆ. ಹೇಳಕ್ ಭಾಷೆ ಇರ್ತದೆ ನಿನಗೆ ಇತ್ತಲ್ಲ, ನೀವು ಒಂದು ಹೋಗಿದ್ದೆ ನಿನ್ನ.
ಓ, ಯಾರೇನಂದ್ರೆ ಅದು ನೀವೇ?
ನನ್ ಮಗ ಅದ ಆರೇನಂದ್ರೆ ಎಂತ ಮಾಡ್ತಕೊಂಡೆ?
ಎಂತ ಇಲ್ಲಿ ಗಂಡ ಝೊಮ್ಯಾಟೋದಂಗೆ ಬೆಲ್ಲ ನೀರು ಆರ್ಡ್ರ್ ಮಾಡಿ.
ದೇವ್ರೆ, ಒಂದು ಚೆಂಬು ನೀರು ಬೆಲ್ಲ ತಕಬಾ ಅಂತ ಹೇಳ್ರೆ ಜೊಮೆಟೊಗೆ ಆರ್ಡರ್ ಮಾಡಿ ತಂಬ್ರೆ. ಆ ಗಂಡು ಸಿಕ್ಕ ಕೈಗೆ ಕೈಕಲ್ ಗಂಟು ಮುರ್ದು ಹಾಕ್ತಿ ಅದನ್ನ.
ಓಯ್, ನೂರ ಇಪ್ಪತ್ತು ರೂಪಾಯಿ ಆಯ್ತು. ಏನು ದುಡ್ಡು ಕೊಡಿ ಓಯ್, ನಂಗೆ ಟೈಮ್ ಆಯ್ತು.
ದುಡ್ಡ ಗಣಿ ಅಲ್ಲ ಹಿಂಗೆ ಹೋಯ್ನಿ, ಅಲ್ಲ ಮನೆ ಹತ್ರ ನನ್ನ ಹೆಂಡತಿ ಇದ್ದಾಳೆ, ಹಾ ಅವಳ ಹತ್ರ ಕೊಡು ಕೇಳಿ ಅಕ್ಕ, ನಿನ್ನ ಮಗ ಮಾಡದಂತ ಹೇಳಿ ಕೊಡು ಕೇಳಿ.
ಹಾಂ ಹಾಂ ಆಯ್ತು.
ಈ ಗಂಡಿನ ಕಡೆಯಿಂದ ನೀರಿಗೆಲ್ಲ ದುಡ್ಡು ಕೊಟ್ಟು ಕೊಡೋ ಪರಿಸ್ಥಿತಿ ಬಂತು. ಈ ಮಕ್ಕಳು ಮಾಡೋ ವ್ಯಾಪಾರ ಇತ್ತು ಕಣೆ. ಹ ಇಪ್ಪತ್ನಾಲ್ಕು ಗಂಟೆ ಮೊಬೈಲ್ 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 ಅಂತ ಐಕಂಡ್ರೆ ಹೇಳಿ ಓದುದು ಹೇಗಳಿಕೆ ಇವು? ಹ ಪರೀಕ್ಷೆ ಹತ್ರ ಬಂತ, ಎಷ್ಟೋ ತಿಕೊಂಡ್ರು mobile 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 ಬಿಟ್ರೆ ಬೇರೆ ಪ್ರಪಂಚವೇ ಇಲ್ಲ ಇವಕ್ಕೆ. ಎಷ್ಟೋ ತಿಕೊಂಡ್ರು ಮೊಬೈಲ್ ಹಿಡ್ಕೊಂಡು ಆಡ್ತಾ ಇಕ್ಕಂತು. ಇವು ಹೇಗಳಿಗೆ ಮೊಬೈಲ್ ಬಿಡ್ತೀವೇನೋ, ಇವು ಮೊಬೈಲ್ ಬಿಟ್ಟು ಹೇಗಳಿಗೆ ಉದ್ದಾರ ಆತ್ವೇನೋ. ಒಂದು ಓದಿ ಅಂತ ವಾಹಿನಿ ಅಂದ್ರೆ ಆತಿಲ್ಲ ಇವು ಸೊಡ್ಡಿಕಲ್ ಹಾಕ.
ಮಕ್ಕಳೇ, ಇದೀಗ ಪರೀಕ್ಷಾ ಸಮಯ. ಮೊಬೈಲ್ ಬಿಡಿ, ಓದಿನ ಕಡೆ ಗಮನ ಕೊಡಿ. ಪೋಷಕರೇ, ನೆನಪಿರಲಿ, ಮಕ್ಕಳೇ ನಿಮ್ಮ ಪಾಲಿನ ಆಸ್ತಿ.